ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಅಮೆರಿಕಾಗೀಗ Trump ಆಡಳಿತದಲ್ಲಿ ಅತಿ ದೊಡ್ಡ ಆಘಾತ ಎದುರಾಗಿದೆ. ಕಳೆದ ಮೂರು ವರ್ಷದಲ್ಲಿಯೇ ಅತಿ ಕಡಿಮೆ ಅನ್ನುವಂತೆ ಅವರ ಎಕನಾಮಿಗೆ ಪೆಟ್ಟು ಬಿದ್ದಿರೋದು, ಶ್ರಿಂಕ್ ಆಗಿರೋದು, ಮೈನಸ್ ಆಗಿರೋದು, ಜೊತೆಗೆ ಡಾಲರ್ಗೂ ಕೂಡ ಹೊಡೆತ ಬಿದ್ದಿದೆ ದೊಡ್ಡ ಮಟ್ಟದಲ್ಲಿ. ಹಾಗಾದ್ರೆ ಭಾರತ ಯಾವ ರೀತಿ ಶಾಕ್ ಕೊಟ್ಟಿದೆ ಅಮೆರಿಕಾಗೆ ಈ ಹೊತ್ತಲ್ಲಿ? ಭಾರತಕ್ಕೆ ಐದ್ನೂರು ಪರ್ಸೆಂಟು ತೆರಿಗೆ ಹಾಕ್ತೀನಿ, ರಷ್ಯಾ ಜೊತೆ ಸಂಬಂಧ ಕಟ್ ಮಾಡ್ಕೊಳ್ದಿದ್ರೆ ಅಂತೆಲ್ಲ ಹೆದರಿಸಿದ Trump ಗೆ ಹೆಂಗ್ ಶಾಕ್ ಕೊಟ್ಟಿದ್ದಾರೆ Modi. ನಮ್ಮನ್ನ ಟ್ರೇಡ್ ಡೀಲ್ ಮೂಲಕ ಆಟ ಆಡಿಸ್ತೀನಿ ಅಂತ ನಿಂತಿರುವಂತಹ Trump ಗೆ ಸೆಡ್ಡು ಹೊಡೆದೇ ಬಿಟ್ಟ ಭಾರತ. ಇದ್ರ ಬೆನ್ನಲ್ಲೇ, ಭಾರತದ ಬಿಗ್ ಮೆಸೇಜ್ ಬೆನ್ನಲ್ಲೇ ಈಗ Trump ಬಿಗ್ ಡೀಲ್ ಒಂದನ್ನ ಭಾರತದ ಜೊತೆಗೆ ಅನೌನ್ಸ್ ಬೇರೆ ಮಾಡಿದ್ದಾರೆ. ಮಹತ್ವದ ಬೆಳವಣಿಗೆಗಳಾಗ್ತಿದ್ದಾವೆ. ಒನ್ ಬೈ ಒನ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತ ಟ್ರೇಡ್ ಡೀಲ್ ವಿಚಾರದಲ್ಲಿ, ಟ್ಯಾರಿಫ್ ವಿಚಾರದಲ್ಲಿ ಅಮೆರಿಕಕ್ಕೆ ಹೆಂಗ್ ಸೆಡ್ ಹೊಡೆದಿದೆ, ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನೋಡ್ಬೇಕಾಗಿರೋದು ಅಮೆರಿಕದ ಪರಿಸ್ಥಿತಿ Trump ಆಡಳಿತದ ಅವಧಿಯಲ್ಲಿ ಏನಾಗಿದೆ ನೋಡಿ. ಕಳೆದ ಜಾನ್ವರಿಯಿಂದ ಮಾರ್ಚ್ ತನಕದ ಅವರ ಆರ್ಥಿಕತೆಯ ಬೆಳವಣಿಗೆ ಅಥವಾ ಕುಸಿತ ಏನು ಅನ್ನೋದರ ನಂಬರ್ ಈಗ ರಿಲೀಸ್ ಆಗಿದೆ. ಎಸ್ಟಿಮೇಟ್ ಅಲ್ಲ ಇದು, ನಂಬರ್ ರಿಲೀಸ್ ಆಗಿರೋದು. ಪಾಯಿಂಟ್ ಫೈವ್ ಪರ್ಸೆಂಟ್ ಆನ್ಯುವಲ್ ಏನು ಕುಸಿತ ಆಗಿರೋದು. ಅಂದ್ರೆ ಕಳೆದ ಬೈಡನ್ ಅವಧಿಯಲ್ಲಿ two point four percent growth ನೋಡಿತ್ತು America. Three four ತನಕನೂ ಅಮೆರಿಕ ಗ್ರೋತ್ ನೋಡಿದೆ ಇತ್ತೀಚೆಗಿನ ವರ್ಷಗಳಲ್ಲಿ. ಅದು ದೊಡ್ಡ ಆರ್ಥಿಕತೆ ಆಗಿರೋದ್ರಿಂದಾಗಿ, ಟಾಪಲ್ಲಿರೋದ್ರಿಂದಾಗಿ ಫೋರ್ ಪರ್ಸೆಂಟ್ ಗ್ರೋತ್ ಅಂದ್ರೆ ಭಯಂಕರ. ಭಾರತ ಒಂದು ಹತ್ತು ಹನ್ನೆರಡು ಪರ್ಸೆಂಟ್ ಗ್ರೋತ್ ನೋಡ್ದಂಗೆ. ಸೊ ಅವ್ರು ನಾಲ್ಕು ನೋಡೋದು ಗುಡ್ಡೆ. ಅಂಥದ್ರಲ್ಲಿ ಬೈಡನ್ ಅವಧಿಯಲ್ಲಿ ಎಷ್ಟೆಲ್ಲ ಆರೋಪ ಮತ್ತೊಂದು ಇದ್ರೂ ಕೂಡ ಎರಡು ಮೂರು ನಾಲ್ಕು ಪರ್ಸೆಂಟ್ ಗ್ರೋತ್ ರೇಟು ಒಂದೊಂದು ಸಲ ಆದ್ರೂ ನೋಡೋದಿಕ್ಕೆ ಸಿಕ್ಕಿತ್ತು. ಆದ್ರೆ ಈಗ Trump ಬರ್ತಾ ಇದ್ದಂಗೆ ಮೈನಸ್ ಆಗಿಬಿಟ್ಟಿದೆ. ಮೈನಸ್ ಆಗಿದೆ ಅಂದ್ರೆ ಪಾಯಿಂಟ್ ಫೈವ್ ಪರ್ಸೆಂಟು ಶ್ರಿಂಕ್ ಆಗಿರೋದು ಅಮೆರಿಕದ ಆರ್ಥಿಕತೆ. ಅಷ್ಟೇ ಅಲ್ಲ, ಇದು ಇನ್ನೊಂದು ಕ್ವಾರ್ಟರ್ಗೆ ಕಂಟಿನ್ಯೂ ಆಗಿಬಿಟ್ರೆ, ಇದೇ ರೀತಿಯ ಕುಸಿತ ಇನ್ನೊಂದು ಕ್ವಾರ್ಟರ್ಗೆ ಕಂಟಿನ್ಯೂ ಆಗಿಬಿಟ್ರೆ ಯು ಎಸ್ ಅಲ್ಲಿ ರಿಸೆಷನ್ ಶುರುವಾಗತ್ತೆ ಅನ್ನುವಂಥ ಆತಂಕಕಾರಿ ಬೆಳವಣಿಗೆ ಯು ಎಸ್ ಎಕನಾಮಿಕ್ಸ್ ಎಕ್ಸ್ಪರ್ಟ್ಗಳು, ಎಕನಾಮಿಸ್ಟ್ಗಳು ಹೇಳ್ತಿರೋದು ಕೂಡ ಇದನ್ನೇ. ಆದ್ರೆ ಯಾಕಿದಾಗಿದೆ ಅಂದ್ರೆ Trump ಟ್ಯಾರಿಫ್ ಎಫೆಕ್ಟೇ ಇದು. ಈಗ ಟ್ಯಾರಿಫ್ಗೆ ಡೆಡ್ಲೈನ್ ಹಾಕಿದ್ದಾರೆ. ಆ ಡೆಡ್ಲೈನ್ಗೂ ಮುನ್ನ ನಾವೆಲ್ಲ ಇಂಪೋರ್ಟ್ ಮಾಡಬೇಕು ಅಂತ ಈಗ ಭಾರತ ಐಫೋನ್ಸ್ನ ತುಂಬ ತುಂಬ ಕಳಿಸಿಲ್ವಾ ವಿಮಾನದಲ್ಲಿ, ಚೀನಾ ಲ್ಯಾಪ್ಟಾಪ್ ಅದು ಇದು ತುಂಬ ತುಂಬ ಕಳಿಸಿದೆ. ಹೊಡೆತ ಬಿದ್ದುಬಿಡ್ತು, ದೊಡ್ಡ ಪ್ರಮಾಣದಲ್ಲಿ ಆಮದಾಗಿದೆ. ಎಕ್ಸ್ಪೋರ್ಟ್ಗೆ ಕಂಪೇರ್ ಮಾಡಿದ್ರೆ ಇಂಪೋರ್ಟ್ ಅಮೆರಿಕದಲ್ಲಿ ತುಂಬ ತುಳುಕು ಬಿಟ್ಟಿದೆ. ಸೊ ಅದು ಕೂಡ ಸಮಸ್ಯೆಯಾಗಿ ಅದು ಒಂದು ಹೊಡೆತ ಕೊಟ್ಟಿದೆ ಅವರ ಎಕನಾಮಿಕ್ ಗ್ರೋತ್ ಮೇಲೆ. ಮೈನಸ್ ಆಗಿರೋದಕ್ಕೆ ಟ್ಯಾರಿಫ್ ಕೂಡ ಒಂದು ಕಾರಣ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಮತ್ತೊಂದ್ ಕಡೆ ಡಾಲರ್ ಅಂತ ಬಂದಾಗ ಡಾಲರ್ ಕೂಡ ಶ್ರಿಂಕ್ ಆಗಿದೆ. ಅಮೆರಿಕದ G D P economic growth ಒಂದ್ ಕಡೆ ಆದ್ರೆ ಅಮೆರಿಕದ ಡಾಲರ್ ಕೂಡ ಮೂರು ವರ್ಷಗಳಲ್ಲಿ ಅತ್ಯಂತ ಕಡಿಮೆ ದರವನ್ನ ದಾಖಲಿಸಿರೋದು. ಅಂದ್ರೆ ಭಾರತ ಅಮೆರಿಕ ರುಪಿ ಎಷ್ಟಿದೆ ಈಗ ಅನ್ನೋದ್ ಲೆಕ್ಕಾಚಾರ ಹಾಕಿ ನೋಡೋಕ್ಕಾಗಲ್ಲ. ಬೇರೆ ಬೇರೆ ರಾಷ್ಟ್ರಗಳ ಜೊತೆನೂ ಅಮೆರಿಕದ ಡಾಲರ್ ಸಂಬಂಧ ಇರುತ್ತಲ್ವ, ವ್ಯಾಪಾರ ವಹಿವಾಟು ಇರುತ್ತಲ್ಲ, ಎಲ್ಲವನ್ನ ಸರಾಸರಿ ತೆಗೆದಾಗ ಡಾಲರ್ ರೇಟು ಮೂರು ವರ್ಷಗಳಲ್ಲಿ ಅತಿ ಕಡಿಮೆ ದರವನ್ನ ದಾಖಲಿಸಿರೋದು ಆಘಾತಕಾರಿ ಬೆಳವಣಿಗೆನೇ. ಈಗ Trump ಆಡಳಿತ, ಅವರ ಬಿಗ್ ಅನೌನ್ಸ್ಮೆಂಟ್ಗಳು, ಅವರ ಒತ್ತಡ ಪ್ರತಿಯೊಂದು ಕೂಡ ಅಮೆರಿಕದ ಉಸಿರುಗಟ್ಟಿಸ್ತಿದೆ. ಇತ್ತೀಚೆಗಷ್ಟೇ I M F warn ಮಾಡಿತ್ತು ಅಮೆರಿಕಾಗೆ, ಹೆಂಗಿದೆ ಈಗ ಲೋಡ್ ಅಂದ್ರೆ ನಿಮ್ದು ಯಾವ ರೀತಿ ಸಾಲದ ಹೊರೆ ಇದೆ ಅಂದ್ರೆ ಇದು ಹೀಗೆ ಮುಂದುವರೆದ್ರೆ ಅಮೆರಿಕ ಬಹಳ ದೊಡ್ಡ ಆಘಾತಕಾರಿಯಾದ ಪರಿಸ್ಥಿತಿಯನ್ನ ಕೆಲವೇ ವರ್ಷಗಳಲ್ಲಿ ನೋಡಲಿದೆ ಅಂತ ಹೇಳಿತ್ತು I M F, ಎಚ್ಚರಿಸಿತ್ತು ಈ ಬಗ್ಗೆ. ಆದ್ರೆ ಈಗ ನೋಡಿ, ಕುಸಿತ ಅಂದ್ರೆ ಕೆಳಗಡೆ ಇಳಿಕೆ ಆಗುವಂಥ ನಂಬರು ಶುರುವಾಗೇ ಬಿಟ್ಟಿದೆ. ಇನ್ಫ್ಲೇಷನ್ನು ಸಿಕ್ಕಾಪಟ್ಟೆ ದೊಡ್ಡ ಮಟ್ಟದಲ್ಲಿ, ಮೊದಲೇ ಅಲ್ಲಿ ಕಾಸ್ಟ್ ಆಫ್ ಲಿವಿಂಗ್ಗೆ ಜನ ಬೆಚ್ಚ ಹೋಗಿದ್ದಾರೆ ಅಮೆರಿಕದಲ್ಲಿ, ಈಗ ಇನ್ನೂ ಇನ್ಫ್ಲೇಷನ್ನು ಬೆಂಕಿಯಂತೆ ಮೇಲಕ್ಕೆ ನೆಗೆಯಲಿದೆ ಅಂತ ಹೇಳ್ತಾ ಇದ್ದಾರೆ. ಲಾಂಗ್ ಟರ್ಮ್ ಬಾಂಡ್ಗಳ ಮೇಲೆಲ್ಲ ಈಗ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗಿದೆ. ಇನ್ವೆಸ್ಟರ್ಸು ಅಲ್ಲಿ ಬರೋದಕ್ಕೆ ಇಷ್ಟಪಡ್ತಿಲ್ಲ, ಅಮೆರಿಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಿಕ್ಕೆ ಇಷ್ಟಪಡದ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸಿದೆ. ನಾನು ಎಲ್ಲ ಅದು ಮಾಡಿದೆ ಇದು ಮಾಡಿದೆ ಯಾಕೆ ಹೇಳ್ತಿದ್ದಾರೆ ಅಂತ ಗೊತ್ತಾಯ್ತಾ? ಈಗ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ನಿಲ್ಲಿಸದೆ Modi ನನ್ನ ಮುಂದೆ ಒಪ್ಕೊಂಡು ಬಿಟ್ರು ಅಂತ ಯಾಕೆ ಹೇಳ್ತಾರೆ Trump ಅಂದ್ರೆ, ಪದೇ ಪದೇ ಇದಕ್ಕೇನೆ. ತಾನು ದೇಶದಲ್ಲಿ ಏನು ಮಾಡೋಕ್ಕಾಗ್ತಿಲ್ಲ, ಅಭಿವೃದ್ಧಿ ಮತ್ತೊಂದು ಮೈನಸ್ ಆಗ್ತಿದೆ, ಹಾಗಾಗಿ ತಾ ಅದನ್ನ ಮಾಡಿದೆ ಇದನ್ನ ಮಾಡಿದೆ, ಇರಾನ್ ಮೇಲೆ ಬಾಂಬ್ ಹಾಕದೆ, ನ್ಯೂಕ್ಲಿಯರ್ ಡೆಸ್ಟ್ರಾಯ್ ಮಾಡಿದೆ, ಅವರದ್ದೇ ಇಂಟೆಲಿಜೆನ್ಸ್ ಏಜೆನ್ಸಿ ಆಗಿಲ್ಲ, ಏನೂ ಆಗಿಲ್ಲ, ನ್ಯೂಕ್ಲಿಯರ್ ವೆಪನ್ ಹಂಗೆ ಉಳ್ಕೊಂಡಿದೆ ಅಂತ ಹೇಳಿದ್ರು ಕೂಡ ಇವ್ರು ಹೇಳ್ತಾರೆ ನಾನು ಎಲ್ಲ ಮಾಡಿಬಿಟ್ಟೆ ಅಂತ. ಹಾಗಾಗಿ ಅವ್ರಿಗೆ ಡೈವರ್ಟ್ ಮಾಡಬೇಕಾಗಿದೆ. ಅದೇ ಕಾರಣಕ್ಕೆ ಭಾರತವನ್ನ ಇನ್ನೊಬ್ಬರನ್ನ ಕಾಲೆಳೆಯೋದಕ್ಕೆ ಮತ್ತೊಬ್ರು ಏನೂ ಇಲ್ಲ ನಾನೇ ಗ್ರೇಟ್ ಅಂತ ತೋರಿಸಿಕೊಳ್ಳುವಂಥ ಒಂದು ಬಹಳ ದೊಡ್ಡ ಪ್ರಯತ್ನ ಮಾಡ್ತಿದ್ದಾರೆ. ಇದ್ರ ನಡುವೆ ನೋಡಿ ಭಾರತ ಹೆಂಗ್ ಸೆಡ್ ಹೊಡೆದಿದೆ ಅಮೆರಿಕಾಗೆ ಅಂತ. ಅಮೆರಿಕ ಡೆಲಿಗೇಷನ್ ಬಂದಿತ್ತು ಭಾರತಕ್ಕೆ ಈ ಟ್ರೇಡ್ ಡೀಲ್ ಅನ್ನ ಓಕೆ ಮಾಡ್ಕೊಳ್ಳೋದಿಕ್ಕೆ. ಆದ್ರೆ ನಿಮ್ಮ ಸಹವಾಸ ನಮಗೆ ಬೇಡ, ನಮಗೂ ಲಾಭ ಆದ್ರೆ ಮಾತ್ರ ನಾವು ಟ್ರೇಡ್ ಮಾಡ್ಕೊಳ್ಳೋದು ಅಂತ ಯಾವತ್ತೋ ಹೇಳಿದ್ದಾಗಿದೆ ಭಾರತ. ಜೈಶಂಕರ್ ಅವರು ಇನ್ನೂ ನಡೀತಾ ಇದೆ ಮಾತುಕತೆ, ನಾವೇನ್ ಡೆಸ್ಪರೇಟ್ ಆಗಿಲ್ಲ, ಏನಾಗುತ್ತೋ ಆಗ್ಲಿ ಬಿಡಿ, ನಮ್ಮ ಭಾರತದ ಆರ್ಥಿಕತೆ ನಡೀತಿರೋದು ಇಲ್ಲಿರೋ ಕನ್ಸ್ಯೂಮರ್ಸ್ ಇಂದ, ನಮಗೆ ಬಹಳ ದೊಡ್ಡ ಮಾರ್ಕೆಟ್ ನಮ್ಮ ದೇಶದಲ್ಲೇ ಇದೆ, ಹೊಡೆತ ಬೀಳುತ್ತೆ ಇಲ್ಲ ಅಂತಲ್ಲ. ಅಮೆರಿಕ ದೊಡ್ಡ ಮಟ್ಟದಲ್ಲಿ ಟ್ರೇಡ್ ಡೀಲ್ ಹೆಚ್ಚು ಕಡಿಮೆ ಆಗಿ ಟ್ಯಾರಿಫ್ ಹಾಕಿದ್ರೆ ಹೊಡೆತ ಬೀಳುತ್ತೆ, ಆದ್ರೆ ಅದನ್ನು ಮ್ಯಾನೇಜ್ ಮಾಡ್ಕೊಳ್ಳೋ ಶಕ್ತಿಯನ್ನ ನಾವು ಹೊಂದಿದ್ದೀವಿ ಅನ್ನೋ ಮೆಸೇಜ್ ಹಿಂದೆನೂ ಕೊಟ್ಟಿದ್ರು. ಈಗ ಆ ಡೆಲಿಗೇಷನ್ ಜೊತೆಗೆ ಮಾತುಕತೆ ಒಂದ್ ರೀತಿಯಲ್ಲಿ ವಿಫಲ ಆಗಿದೆ ಅನ್ಬಹುದು.
ಅಂದ್ರೆ ಬಹಳಷ್ಟು ಅಡೆತಡೆಗಳು ಬಂದು ಆಯ್ತು ನೀವು ನಿಮ್ಮ ದೇಶಕ್ಕೆ ವಾಪಸ್ ಹೋಗಿ ಮುಂದೆ ನೋಡೋಣ ಅನ್ನೋ ರೀತಿಯಲ್ಲಿ ಈಗ ಭಾರತ ಸೆಡ್ ಹೊಡೆದಿದೆ. ಟ್ಯಾರಿಫ್ ಹಾಕ್ತೀರಾ ಹಾಕಿ, ಹೇಗೂ ನೀವು ಹೇಳ್ದಂಗೆ ನಾವು ಒಪ್ಕೊಂಡ್ರೆ ಲಾಸೇ ಆಗತ್ತೆ ನಮಗೆ. ಈಗ ಟ್ರೇಡ್ ಡೀಲ್ ಅಲ್ಲಿ ಅಮೆರಿಕಕ್ಕೆ ಲಾಭ ಆಗೋ ರೀತಿ, ಭಾರತಕ್ಕೆ ನಷ್ಟ ಆಗೋ ರೀತಿ ಅವ್ರು ಪ್ರಪೋಸಲ್ ಇಡ್ತಿದ್ದಾರೆ. ಮತ್ತು ನಮಗೆ ಯಾವ್ದು ಬೇಡ ಅಂತಿದೀವೋ ಅದನ್ನ ತಗೊಳ್ಳಿ, ಇಂಪೋರ್ಟ್ ಮಾಡ್ಕೊಳ್ಳಿ ಭಾರತ ಅಂತ ಒತ್ತಡ ಹಾಕ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಜೆನೆಟಿಕಲಿ ಮಾಡಿಫೈಡ್ ಕೆಲವೊಂದು ಕೃಷಿ ಉತ್ಪನ್ನಗಳು, ಸೋಯಾಬೀನ್ ಇರಬಹುದು, ಕಾರ್ನ್ ಇರಬಹುದು, ಅಂಥದ್ದು ತಗೊಳ್ಳಿ ಅಂತಿದ್ದಾರೆ. ಭಾರತ ಅಂಥದ್ದನ್ನ ಬಳಸಲ್ಲ, ನಮ್ಮ ಆರೋಗ್ಯಕ್ಕೆ ಅದು ಹಿತಕರವಲ್ಲ ಅಂತ ನಾವು ರಿಜೆಕ್ಟ್ ಮಾಡ್ತಿದ್ದೀವಿ. ಡೇರಿ ಪ್ರಾಡಕ್ಟ್ಸ್ ಅವರು ಬ್ಲಡ್ ಮೇಲ್ ಕೊಟ್ಟು ಹಸುಗಳಿಗೆ ಈ ಏನಂತಾರೆ ಈ ಕಸಾಯಿಖಾನೆಯಿಂದ ಸಿಗುವಂಥ ರಕ್ತ ಎಲ್ಲ ಒಣಗಿಸಿ ಅದನ್ನು ಗಟ್ಟಿ ಮಾಡಿ ಅಂಥದ್ದನ್ನ ತಿನ್ನಿಸಿ, ಅಂದ್ರೆ ಮಾಂಸಾಹಾರವನ್ನೇ ಹಸುಗಳಿಗೆ ಹಾಲು ಜಾಸ್ತಿ ಬರುತ್ತೆ ಅಂತ ತಿನ್ನಿಸುವಂತಹ ಒಂದು ಪದ್ಧತಿ ಅಮೆರಿಕದಲ್ಲಿ ಫಾಲೋ ಆಗುತ್ತೆ. ಅಲ್ಲಿಂದ ಚೀಸು, ಬಟರು, ಡೈರಿ ಪ್ರಾಡಕ್ಟ್ಸ್ನ ನಾವು ತಗೊಳ್ಳಲ್ಲ, ಅದು ನಮ್ಮ ಧರ್ಮಕ್ಕೆ ವಿರುದ್ಧವಾಗಿದೆ ಅಂತ ನಾವು ಸೆಡ್ ಹೊಡೆದಿದ್ದೀವಿ. ನಿಮ್ಮ ಪದ್ಧತಿ ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅದನ್ನ ಕೈ ಬಿಡಿ, ನಾವು ಕಾಂಪ್ರಮೈಸ್ ಆಗೋಕ್ಕಾಗಲ್ಲ. ಇಂಥದ್ದೇ ಎಲ್ಲ ಅವರು ಪ್ರಾಡಕ್ಟ್ಸ್ ಒತ್ತಡ ಹಾಕ್ತಿದ್ದಾರೆ ಭಾರತದ ಮೇಲೆ. ಒಂದು ಆರ್ಥಿಕವಾಗಿ ನಮಗೆ ನಷ್ಟ ಆಗುವಂಥದ್ದು, ಇನ್ನೊಂದು ಭಾವನಾತ್ಮಕವಾಗಿ ಧಾರ್ಮಿಕವಾಗಿ ನಮ್ಮನ್ನ ಡಿಸ್ಟರ್ಬ್ ಮಾಡುವಂಥದ್ದು. ನಾವ್ ಯಾಕೆ ಮಾಡ್ಕೊಳ್ಳೋಣ ಡೀಲು? ನಿಮಗೆ ಲಾಭ ಆಗಬೇಕು, ನಮಗೆ ನಷ್ಟ ಆಗಬೇಕು ಅನ್ನುವಂಥದ್ದನ್ನ ಟ್ರೇಡ್ ಡೀಲ್ ಅಂತ ನಾವು ಭಾವಿಸಲ್ಲ. ವಿನ್ ವಿನ್ ಸಿಚುವೇಶನ್ ಇದ್ರೆ ಓಕೆ, ನೀವು ವಿನ್ನು ನಾವು ಲೂಸು ಅಂತ ಇದ್ರೆ ನಾವ್ ಯಾಕೆ ತಗೊಳ್ಳೋಣ ಅದನ್ನ ಅಂತ ಸೆಡ್ ಹೊಡೆದಿದೆ ಭಾರತ. ಸೊ ಈಗ ಹೇಳ್ತಾ ಇರೋದಿಷ್ಟೇ, ಕೋರ್ಟ್, ನಿಮ್ಮ ಕೋರ್ಟ್ಗೆ ನಾವು ಬಾಲ್ ಇಟ್ಟಿದ್ದೀವಿ, ನೀವು ಡಿಸೈಡ್ ಮಾಡಿ, ನಿಮಗೆ ಬೇಕು ಅನ್ಸಿದ್ರೆ ತಗೊಳ್ಳಿ, ಭಾರತ ದೊಡ್ಡ ಮಾರ್ಕೆಟ್ ಇದೆ, ನಿಮಗೆ ಬೇಕು ಅನ್ಸಿದ್ರೆ ಇಬ್ರಿಗೂ ಲಾಭ ಆಗೋ ರೀತಿಯಲ್ಲಿ ಮಾತಾಡಿ, ಇಲ್ಲ ಅಂದ್ರೆ ನೀವು ಏನ್ ನಿರ್ಧಾರ ಮಾಡ್ತೀರೋ ನಾವು ಅದಕ್ಕೆ ರೆಡಿ ಅನ್ನೋ ಮಟ್ಟಿಗೆ ಭಾರತ ಸೆಡ್ ಹೊಡೆದಿದೆ. ಇದು ಅಮೆರಿಕವನ್ನ ಈಗ ಡಿಸ್ಟರ್ಬ್ ಮಾಡಿರೋದು. ಇದಾಗ್ತಿದ್ದಂಗೆ ನೋಡಿ, ನರೇಂದ್ರ Modi ಅವರು ಇನ್ನೂ ಏನು Trump ಜೊತೆಗೆ ನೇರವಾಗಿ ಮಾತಾಡ್ತಾರಾ ಅನ್ನೋದೆಲ್ಲ ಚರ್ಚೆ ಆಗ್ತಿದೆ. ಆ ರೀತಿ ಅದಕ್ಕೇನು ಮುಂದಾಗಿಲ್ಲ. Trump ಬಿಗ್ ಅನೌನ್ಸ್ಮೆಂಟ್ ಅನ್ನ ಮೊಳಗಿಸಿದ್ದಾರೆ ನಿನ್ನೆ, ಒಂದು ಬ್ಯೂಟಿಫುಲ್ ಬಿಗ್ ಬ್ಯೂಟಿಫುಲ್ ಪ್ರೋಗ್ರಾಮ್ ಅಲ್ಲಿ ಮೊಳಗಿಸಿರೋದಿದು. ಚೀನಾ ಜೊತೆಗೆ ಟ್ರೇಡ್ ಡೀಲ್ ಸೈನ್ ಆಗಿದೆ, ಅದ್ರ ಬೆನ್ನಲ್ಲೇ ಈಗ ಭಾರತದ ಜೊತೆಗೆ ಒಂದು ದೊಡ್ಡ ಡೀಲ್, ಅಂತೆಂಥ ಡೀಲ್ ಅಲ್ಲ, ವೆರಿ ವೆರಿ ಬಿಗ್ ಡೀಲ್ ಅನ್ನ ಫೈನಲ್ ಮಾಡ್ಲಿಕ್ಕಿದ್ದೀವಿ ಕೆಲವೇ ದಿನಗಳಲ್ಲಿ ಅಂತ ಘೋಷಣೆ ಬೇರೆ ಮೊಳಗಿಸಿದ್ದಾರೆ. ಸೊ ನಾವು ಬಗ್ಗದ್ರೆ ಬಗ್ಸೋಕ್ ನೋಡ್ತಿತ್ತು ಅಮೆರಿಕ, ಈಗ ನಾವು ಸೆಡ್ ಹೊಡೆದಿದ್ದೀವಿ. ಪೂರಕವಾಗಿ ಮಾಡ್ತಾರಾ ಮಾಡಿ, ಇಲ್ಲ ಮತ್ತದೇ ಸುಮ್ಮನೆ ಕಾಲೆಳೆಯೋ ರೀತಿಯಲ್ಲಿ ವೆರಿ ವೆರಿ ಬಿಗ್ ಡೀಲ್ ಅಂತ ಹೇಳಿ ಭಾರತಕ್ಕೆ ತೊಂದರೆ ಕೊಡೋಕ್ ನೋಡಿದ್ರೆ ಅದಕ್ಕೂ ನಾವು ರೆಡಿ ಅನ್ನೋ ರೀತಿಯ ಮೆಸೇಜ್ ಅನ್ನ ಭಾರತ ರವಾನಿಸಿದ್ದಾಗಿದೆ. ಈಗ ಭಾರತ ಅಮೆರಿಕಕ್ಕೆ ಬೇಕು, ಯಾಕಂದ್ರೆ ಅಲ್ಲಿನ ಆರ್ಥಿಕತೆ ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ ಚೀನಾನೂ ಕಳ್ಕೊಂಡು ಭಾರತನೂ ಕಳ್ಕೊಂಡು ಎಲ್ಲಾರನ್ನೂ ಕಳ್ಕೊಂಡು ಇರಕ್ಕಾಗತ್ತ ಅಮೆರಿಕ? ಅವರ ಡಾಲರ್ಗೂ ಪೆಟ್ಟು ಬಿದ್ದಿದೆ, ಅವರ ಆರ್ಥಿಕತೆ ಪಾತಾಳದತ್ತ ಮುನ್ನುಗ್ತಾ ಇದೆ ಸಾಲದ ಹೊರೆಯೊಂದಿಗೆ. ಹಾಗಾಗಿ Trump ಈಗ ಡಿಸೈಡ್ ಮಾಡಬೇಕು, ಭಾರತ ಬೇಕಾ ಬೇಡವಾ, ನಿಮ್ಮ ಅಂಗಳದಲ್ಲೇ ಹಾಕಿದ್ದೀವಿ ಬಾಲನ್ನ ಅಂತ ಭಾರತ ಸೆಡ್ಡು ಹೊಡೆದಿದ್ದು. ಭಾರತದ ಆರ್ಥಿಕತೆ ಅಂತೂ ಸೇಫ್ ಆಗಿದೆ. ಅದನ್ನ ಈ ಕ್ಷಣಕ್ಕೂ ಕೂಡ ಆರ್ ಬಿ ಐ ರಿಪೋರ್ಟ್ ತಗೊಳ್ಳಿ, ರೂಟರ್ಸ್ ಸರ್ವೆ ರಿಲೀಸ್ ಆಗಿದೆ, ಅದನ್ನ ತಗೊಳ್ಳಿ. ಅದನ್ನ ಯಾಕೆ ಅಮೆರಿಕದವರೇ ಏನ್ ಹೇಳ್ತಿದ್ದಾರೆ ನೋಡಿ, ವಾಲ್ಮಾರ್ಟ್ ಇದು ಅಮೆರಿಕ ಮೂಲದ್ದೇ ಅಲ್ವಾ? ವಾಲ್ಮಾರ್ಟ್ನ ಸಿಇಒ ಏನ್ ಹೇಳ್ತಿದ್ದಾರೆ ಅಂತ ಕೇಳಿದ್ರೆ, ಭಾರತದ ರ್ಯಾಪಿಡ್ ಗ್ರೋತ್, ಇಷ್ಟು ದೊಡ್ಡ ಆರ್ಥಿಕತೆ, ಇಷ್ಟು ದೊಡ್ಡ ಜನಸಂಖ್ಯೆ ಇರುವ ದೇಶ ಈ ರೀತಿ ವೇಗವಾಗಿ ಬೆಳೆಯೋದು ಅಂದ್ರೇನೆ ಆಶ್ಚರ್ಯ ಅನಿಸ್ತಾ ಇದೆ ಅಂತ ವಾಲ್ಮಾರ್ಟ್ ಸಿಇಒ ಭಾರತದ ಬೆಳವಣಿಗೆ ಬಗ್ಗೆ ಹೇಳ್ತಿದ್ದಾರೆ. ಟೆನ್ ಬಿಲಿಯನ್ ಡಾಲರ್ ಗೋಲ್ ಇದೆ. ಭಾರತ ಮೂಲದ ಪ್ರಾಡಕ್ಟ್ಸು ಅಲ್ಲಿಗೆ ಹೋಗುತ್ತೆ. ವಾಲ್ಮಾರ್ಟ್ಗೆ ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿ ಹೋಗೋದು ಇಲ್ಲಿದೆ ಪ್ರಾಡಕ್ಟ್ಸು. ಆನ್ಯುವಲಿ ಹತ್ತು ಬಿಲಿಯನ್ ಡಾಲರ್ನಷ್ಟು ಟಾರ್ಗೆಟ್ ಅನ್ನ ಇಟ್ಕೊಳ್ಳಲಾಗಿದೆ. ಹಾಗೆ ಬಹಳ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ಮೆಂಟ್ಗೆ ಪ್ಲಾನ್ ಆಗಿದೆ ಅನ್ನೋದನ್ನೆಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಭಾರತ ಬೆಳೀತಿರೋ ರೀತಿಯೇ ಒಂದು ಅಚ್ಚರಿ ಅಂತ ಬಣ್ಣಿಸಿದ್ದಾರೆ. ಸೊ ಜಗತ್ತಿನಾದ್ಯಂತ ಯಾವ ಸರ್ವೆ ತಗೊಳ್ಳಿ, ಯಾವ ಏಜೆನ್ಸಿಯ ನಂಬರ್ ತಗೊಳ್ಳಿ, ಅದು ಮೂಡೀಸ್ ರಿಪೋರ್ಟ್ ಇರಬಹುದು, R B I, I M F, ಅಂದ್ರೆ ನಮ್ದು ಆರ್ ಬಿ ಐ ನಮ್ಮ ರಿಪೋರ್ಟ್ ಬಿಡಿ, ಅಂತಾರಾಷ್ಟ್ರೀಯ ಮಟ್ಟದ I M F report ಇಂದ ಹಿಡಿದು ವಿಶ್ವಸಂಸ್ಥೆ ಇತ್ತೀಚೆಗಷ್ಟೇ ಇಟ್ಟ ರಿಪೋರ್ಟು ಕೂಡ ನಿಮ್ಮ ಮುಂದೆ ಇಟ್ಟಿದ್ವಿ. ಎಲ್ಲವೂ ಭಾರತ ಸ್ಟೇಬಲ್ ಆಗಿದೆ. ಭಾರತದ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್ ಸೆಕ್ಟರ್ ಆಗಿರೋ ಬದಲಾವಣೆ, ಇದರಿಂದಾಗಿ ಭಾರತವನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ, Trump ಟ್ಯಾರಿಫು ಶೇಕ್ ಮಾಡೋಕ್ಕಾಗಲ್ಲ ಅನ್ನೋ ನಂಬರೇ ಬಂದಿದೆ. ಸೊ ಭಾರತ ಈಗ ದಿಟ್ಟ ನಿರ್ಧಾರವನ್ನು ತಗೊಂಡಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.